ಹಾಯ್ ಎಲ್ಲರಿಗೂ, ಇವತ್ತು ಸೋರೆಕಾಯಿ ಜೀರಿಗೆ ಬೆಂದಿ ಮಾಡೋಣ. ಇದಕ್ಕೆ ಮೊದಲಿಗೆ ಸೋರೆಕಾಯಿಯನ್ನು ತೊಳ್ಕೊಂಡು ಇವಾಗ ದೊಡ್ಡ ದೊಡ್ಡ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆಗೆ ಜೀರಿಗೆ ಎರಡು ಸ್ಪೂನು, ಹಾಗೆಯೇ ಎರಡು ಹಸಿಮೆಣಸು, ಹಾಗೆಯೇ ಹುಣಸೆ ಹಣ್ಣು, ಒಂದು ಒಂದೂವರೆ ಕಪ್ಪು ತೆಂಗಿನ ತುರಿ. ಇದಕ್ಕೆ ಜೀರಿಗೆ ಜಾಸ್ತಿ ಬೇಕು, ಆ ಜೀರಿಗೆ ಪರಿಮಳ ಚೆನ್ನಾಗಿ ಬರುತ್ತದು. ರುಬ್ಕೊಂಬೋಣ. ಇವಾಗ ಸೋರೆಕಾಯಿ ಬೆಂದಿದೆ. ಇವಾಗ ಇದಕ್ಕೆ ರುಬ್ಕೊಂಡಿರೋ ಮಿಶ್ರಣನ ಹಾಕೋಣ. ಊಟಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಬೇಯಬೇಕಾದ್ರೆ ಹಾಕ್ಕೊಂಡಿದ್ವಿ ಉಪ್ಪು. ಇವಾಗ ಮತ್ತೆ ರುಚಿ ನೋಡ್ಕೊಂಡು ಹಾಕಿರೋದು. ಅದಕ್ಕೆ ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆ, ಹಾಗೆಯೇ ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಒಣ ಮೆಣಸು. ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಾ ಇದ್ದಾಗೇನೆ ಜೀರಿಗೆ ಬೆಂದಿಗೆ ಅದನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಇದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.